HDKಗೆ ಮೇಲುಕೋಟೆ ಕ್ಷೇತ್ರದಿಂದ 50,000 ಲೀಡ್ ಕೊಡಿಸುವುದಾಗಿ ಭರವಸೆ ನೀಡಿದ ಮಾಜಿ ಶಾಸಕ CS Puttaraju ಅವರು ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದ ಪಕ್ಕದಲ್ಲಿ ಚುನಾವಣಾ ಪ್ರಚಾರಕ್ಕಾಗಿ ಬಹಿರಂಗ ಸಭೆಯನ್ನು ಏರ್ಪಡಿಸಲಾಗಿತ್ತು. ಬಿಜೆಪಿ ಬೆಂಬಲಿತ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುತ್ತಿರುವ HD Kumaraswamy ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ಒಂದು ದರಿದ್ರ ಪಕ್ಷ, ಇದನ್ನು ಮತದಾರರು ತಿಳಿದುಕೊಳ್ಳಬೇಕು. ಸೆಂಟ್ರಲ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದರೆ ಸಾರ್ವಜನಿಕರು ಹಾಗೂ ರೈತರು ಸಾಯಬೇಕಾಗುತ್ತದೆ. ಆದ್ದರಿಂದ ನೀವು ಎಚ್ಚೆತ್ತುಕೊಳ್ಳಬೇಕು. ನಾನು ಮುಖ್ಯಮಂತ್ರಿಯಾಗಿದ್ದ ಸಮಯದಲ್ಲಿ ಈ ಜಿಲ್ಲೆಗೆ ನೀಡಿರುವ ಅನುದಾನಗಳ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ಈ ಜಿಲ್ಲೆಯಿಂದ ಒಬ್ಬ ಹೃದಯವಂತನ ವಿರುದ್ಧ ಒಬ್ಬ ಹಣವಂತ ಚುನಾವಣೆಗೆ ಸ್ಪರ್ಧೆ ಮಾಡಿರುವುದು ನಿಮಗೆಲ್ಲರಿಗೂ ಗೊತ್ತಿದೆ. ಈ ರಾಜ್ಯದ ರೈತರಿಗಾಗಿ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ದೇಶದ ಭದ್ರತೆಗಾಗಿ ಪ್ರಧಾನಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು. ಕಾವೇರಿ ಉಳಿವಿಗಾಗಿ ಈ ಜಿಲ್ಲೆಯಿಂದ ನನ್ನನ್ನು ಗೆಲ್ಲಿಸಿ ಸಂಸತ್ ಭವನಕ್ಕೆ ಕಳಿಸಿಕೊಡಬೇಕು ಎಂದರು.
ನಾವೆಲ್ಲರೂ ಬಂದು ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕುಮಾರಣ್ಣ ಅವರ ಆದಿಯಾಗಿ ಎಲ್ಲ ಗಣ್ಯ
ಬರುವ 26ನೇ ತಾರೀಕಿನಂದು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಹಂತದಲ್ಲಿ 14 ಲೋಕಸಭಾ ಕ್ಷೇತ್ರದ ಚುನಾವಣೆಯ ಮತದಾನದ ದಿನಾಂಕ. ಈ ಹಿನ್ನೆಲೆಯಲ್ಲಿ ಮಂಡ್ಯ ಲೋಕಸಭೆಯ ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ಸಹಭಾಗಿತ್ವದಲ್ಲಿ ನಿಮ್ಮೆಲ್ಲರ ನಿಮ್ಮ ಮನೆಯ ಮಗ ನಾನು, ನಿಮ್ಮಗಳ ಒಂದು ಆಶೀರ್ವಾದವನ್ನ ಇವತ್ತು ಪಡೆಯತಕ್ಕಂಥದ್ದಕ್ಕೆ ನನ್ನ ಆತ್ಮೀಯ ಸಹೋದರ ಸಮಾನರು ಮಾಜಿ ಸಚಿವರು ಆಗಿರ್ತಕ್ಕಂಥ ಪುಟ್ಟರಾಜಣ್ಣವರ ನೇತೃತ್ವದಲ್ಲಿ ಇವತ್ತಿನ ಈ ಒಂದು ಐತಿಹಾಸಿಕ ಸಭೆಯಲ್ಲಿ ನಮ್ಮ ಪಾಂಡವಪುರದ ಮಗ ಸುಮಾರು 150-200 ಲಾರಿಗಳನ್ನು ತಗೊಂಡು ದೇವೇಗೌಡರ ಮುಂದೆ ಹೋದರು. ನಾನು ಅವತ್ತಿನ ಕಾರ್ಯಕ್ರಮಕ್ಕೆ ಖರ್ಚು ವೆಚ್ಚಗಳು ಬೇಕಿತ್ತಲ್ಲ, ಚೆನ್ನಾಬಿಕ ಹಂಚಿಕೆದಾರನಾಗಿ ಸಿನಿಮಾದ ಹಂಚಿಕೆದಾರನೇನಿದ್ದೆ, ಅವರ ಮನೆಯಲ್ಲಿ ಮೀಟಿಂಗ್ ನಡೀತಾ ಇತ್ತು. ಆ ಹಣವನ್ನ ಕಾವೇರಿಯ ಹೋರಾಟಕ್ಕೆ ಮಹಾರಾಜ ಗೌರವನಲ್ಲಿ ಏನೊಂದು 50,000 1 ಲಕ್ಷ ಜನ ಸೇರಿಸಿಕೊಟ್ರು. ಆ ಹಣವನ್ನ ಅವತ್ತು ಕೊಟ್ಟಂತದ್ದು ಇವತ್ತು ಯಾಕೆ ನೆನೆಸ್ಕೋತೀನಿ ಅಂದ್ರೆ, ಈ ಮಹಾನುಭಾವರುಗಳು ಏನ್ ಕೊಟ್ಟ ಕುಮಾರಸ್ವಾಮಿ ಮಂಡ್ಯಗೆ ಅಂತ ಹೇಳ್ತಾ ಇದ್ದಾರಲ್ಲ, ನೆನಪಿಸ್ಕೊಡ್ತಾ ಇದ್ದೀನಿ ನಿಮಗೆ, ಈ ಜಿಲ್ಲೆಯ ಜನತೆಗೆ. ಇದೇ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿತ್ತು 2016-17. ನಾವು ಕಂಡರಿದೇ ಇರತಕ್ಕಂಥ ಕನಸಿನಲ್ಲೂ ಯೋಚನೆ ಮಾಡ್ಲಿಕ್ಕಾಗಲ್ಲ. ಇದು ಸಕ್ಕರೆ ನಾಡು, ಹಸಿರು ನಾಡು ಅಂತಕ್ಕಂಥ ಹೆಸರು. ಇಂಥ ಒಂದು ಜಿಲ್ಲೆಯಲ್ಲಿ 200ಕ್ಕೂ ಹೆಚ್ಚಿನ ರೈತ ಕುಟುಂಬದ ಆತ್ಮಹತ್ಯೆ, ಈ ಮಹಾನುಭಾವರುಗಳು ಯಾರಾದರೂ ಒಬ್ರು ಬಂದು ನನ್ನ ರೈತರ ಕುಟುಂಬದಲ್ಲಿ ಸಾವಾದಾಗ ಆ ತಂದೆ ತಾಯಂದ್ರಿಗೆ ಏನಾದ್ರೂ ಒಂದು ಸಣ್ಣ ಸಂತಾಪ ಹೇಳಿದ್ರ ಇವರು ನನ್ನನ್ನು ಪ್ರಶ್ನೆ ಮಾಡ್ತಾರೆ.
ಮೋದಿ ಬಿಡ್ಬೇಡಿ ಕಣ್ರಪ್ಪ. ಮೇನ್ ಮಿಕ್ಸ್ ಮೋದಿನೇ.
ಅವತ್ತು 200 ಕುಟುಂಬಗಳಿಗೆ ಭೇಟಿ ಕೊಟ್ಟು ಆತ್ಮಹತ್ಯೆ ಆದಂತ ಕುಟುಂಬಗಳಿಗೆ ನನ್ನ ಕೈಲಾದ ಮಟ್ಟಿಗೆ ಆರ್ಥಿಕ ನೆರವನ್ನ ಆ ರೈತ ಬಂಧುಗಳ ಕುಟುಂಬಕ್ಕೆ ಕೊಟ್ಟಂತ ದಿನಗಳೇನಿದೆ, ಬರೀ ಮಂಡ್ಯ ಜಿಲ್ಲೆ ಒಂದಕ್ಕೆ ಕೊಡ್ಲಿಲ್ಲ, ಹಾವೇರಿ, ರಾಯಚೂರು, ಬಿಜಾಪುರ, ಕಲಬುರಗಿ ಈ ಎಲ್ಲಾ ಭಾಗದಲ್ಲೂ ರೈತ ಕುಟುಂಬಗಳಿಗೆ ಭೇಟಿ ಕೊಟ್ಟು ನಾನು ಅವರಿಗೆಲ್ಲವನ್ನ ಮಾತು ಕೊಟ್ಟೆ.
ಏ ಕೊಡೋಣ. ಸೈಲೆಂಟ್ ಏರಿಯಾ ಸೈಲೆಂಟ್.
ಆತ್ಮಹತ್ಯೆಗೆ ಶರಣಾಗಬೇಡಿ, ನಿಮ್ಮ ಕುಟುಂಬಗಳನ್ನು ಅನಾಥ ಮಾಡಬೇಡಿ, ನಿಮ್ಮ ಒಂದು ಸಾಲಗಳನ್ನ ನನ್ನ ಪಕ್ಷ ಅಧಿಕಾರಕ್ಕೆ ಬಂದ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಹಾಕಿರ್ತಕ್ಕಂಥ ಅಭ್ಯರ್ಥಿ ಹಣದಲ್ಲಿ ನಾವ್ಯಾರು ಅವರ ಮುಂದೆ ನಿಲ್ಲಕ್ಕೆ ಸಾಧ್ಯ ಇಲ್ಲ, ಹಣದಲ್ಲಿ ನಾವು ನಿಲ್ಲಕ್ಕೆ ಸಾಧ್ಯ ಇಲ್ಲ.
ಹಣ ಬೇಕಾಗಿಲ್ಲ ಕಣ,
ಆದ್ರೆ ಒಂದು ನನಗೆ ಮಂಡ್ಯ ಜಿಲ್ಲೆಯ ಜನತೆ ಎಂದೂ ಸಹ ಹಣಕ್ಕೆ ನೀವು
ನೆಗ ಹೊಡಿಲೇಬೇಕಣ್ಣ.
ಯಾವುದೇ ಕಾರಣಕ್ಕೂ ತಲೆ ಬಾಗ್ತಕ್ಕಂಥವರೆಲ್ಲ ಈ ಮಂಡ್ಯ ಜಿಲ್ಲೆಯ ಜನತೆ, ನನಗೆ ನಂಬಿಕೆ ಇದೆ. ಅವರಿಗಾಗಲೇ 2-3 ತಿಂಗಳಿಂದ ಯಾವೊಂದು ಹಣದಲ್ಲಿ ಚುನಾವಣೆ ಗೆಲ್ಲಲಿಕ್ಕೆ ನಮ್ಮ ಎದುರಾಳಿಗಳು ಹೊರಟಿದ್ದಾರೆ. ಬಹುಶಃ ಅದಕ್ಕೆ ನನ್ನನ್ನ ಈ ಚುನಾವಣೆಯಲ್ಲಿ ಭಗವಂತನೇ ನಿಲ್ಲಿಸಿ ನಿಮ್ಮ ಕುಟುಂಬದ ಮಗನಾಗಿ ನನ್ನನ್ನ ಕಳೆದ 10-15 ವರ್ಷಗಳಿಂದ ಈ ರಾಜಕಾರಣದಲ್ಲಿ ನೀವೇನ್ ಸಾಕಿದ್ದೀರಿ, ಇವತ್ತು ಆ ಅರ್ಜುನನ ಸ್ಥಾನದಲ್ಲಿ ನಿಂತು ಈ ಕಾಂಗ್ರೆಸ್ನ ಕುತಂತ್ರ ಏನಿದೆ ಅದಕ್ಕೆ ಪಾಠವನ್ನು ಕಲಿಸಬೇಕು ಅಂತಲೇ ಇವತ್ತು ಈ ಜಿಲ್ಲೆಯ ಜನತೆ ನನ್ನನ್ನ ಆಶೀರ್ವದಿಸ್ತಾರೆ ಅಂತಕ್ಕಂಥದ್ದು ನನ್ನ ಆತ್ಮವಿಶ್ವಾಸ ಹೇಳುತ್ತೆ. ಕಾಂಗ್ರೆಸ್ನ ಸ್ನೇಹಿತರುಗಳು ಇವತ್ತು ಬೆಳಿಗ್ಗೆಯಿಂದ KR ನಗರ, ಅಲ್ಲಿಂದ KR ಪೇಟೆ, ಅಲ್ಲಿಂದ ನಮ್ಮ ನಾಗಮಂಗಲದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ವಿರಾವೇಶದಲ್ಲಿ ಏಕವಚನದಲ್ಲಿ ಆ ಪದಗಳನ್ನ ನಾವು ಕೇಳಲೇ ಇಲ್ಲ ಅಂತ ಪದಗಳನ್ನ ಉಪಯೋಗ ಮಾಡಿ ನನ್ನ ಬಗ್ಗೆ ಅವಹೇಳನ ಮಾಡಿ ಮಾತನಾಡಿದ್ದಾರೆ. ನಾನು ಆ ಮಟ್ಟಕ್ಕೆ ಇಳಿಯಲಿಕ್ಕೆ ಹೋಗೋದಿಲ್ಲ.
ಅವ್ರೇನೇ ಮಾತಾಡ್ಲಿ.
ಏನ್ ಅವರು ಹೇಳಿರ್ತಕ್ಕಂಥ ಪದ ನಮ್ಮ ಹಳ್ಳಿ ಭಾಷೆಯಲ್ಲಿ ಒಂದೊಂದ್ಸಲ ನಾವೆಲ್ಲ ಮಾತಾಡ್ತೀವಲ್ಲ, ಕುಮಾರಸ್ವಾಮಿ ಏನ್ ಕಿತ್ತುಗುಡ್ಡೆ ಹಾಕವನೆ ಮಂಡ್ಯ ಜಿಲ್ಲೆಯಲ್ಲಿ ಅಂತ ಹೇಳಿ ಏಕವಚನದಲ್ಲಿ ಮಾತನಾಡಿದ್ದಾರೆ.
ದಮ್ಸ ಹೇಳಿಸ್ಬಿಡವಯ್ಯ.
ತೀರ್ಮಾನ ಈ ಒಂದು ವೇದಿಕೆ ಮುಖಾಂತರ ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ತಂದೆ ತಾಯಿಯರ ತೀರ್ಮಾನಕ್ಕೆ ಬಿಡ್ತೇನೆ. ನನಗೆ ಸರ್ಟಿಫಿಕೇಟ್ ಬೇಕಾಗಿರೋದು ಆ ವ್ಯಕ್ತಿಗಳಿಂದ ಅಲ್ಲ, ನನಗೆ ಸರ್ಟಿಫಿಕೇಟ್ ಬೇಕಿರ್ತಕ್ಕಂಥದ್ದು ನಾನು ಈ ಭೂಮಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಹೃದಯದಲ್ಲಿ ಒಂದು ಸಣ್ಣ ಇಲ್ಲಪ್ಪ ನಮ್ಮ ಜಿಲ್ಲೆಗೆ ಏನಾದ್ರು ಮಾಡಿದ್ದಾನೆ, ಕೆಲಸ ಮಾಡಿದ್ದಾನೆ ಅಂತ ಹೇಳಿ ನಿಮ್ಮ ಹೃದಯದಲ್ಲಿ ಒಂದು ಬಾರಿ ನನ್ನನ್ನು ನೆನೆಸ್ಕೊಳ್ತಕ್ಕಂಥ ಆ ಆಸ್ತಿ ನನಗೆ ಬೇಕಾಗಿರ್ತಕ್ಕಂಥದ್ದು ಈ ಜಿಲ್ಲೆಯ ಜನತೆಯಿಂದ, ಅವ್ರು ಯಾರಿಂದಲೂ ಅಲ್ಲ.